ಎಲ್ಲ ಸಿಗ್ತಾ ಇತ್ತು. ಅಂದ್ರೆ ನೀವೇನ್ ಗಾಬರಿ ಪಡ್ಬೇಕಾಗಿಲ್ಲ, ಅಂಥದ್ದೇನಲ್ಲ ಅದು. ಆದ್ರೆ ಈಗ ಗಾಬರಿ ಪಡುವಂತ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಿದೆ. ನೀವು ಮುಖ್ಯವಾಗಿ ಮಾಡ್ಬೇಕಾಗಿರೋದೇನಂದ್ರೆ ಸೊಳ್ಳೆ ಪರದ ಕಟ್ಕೊಬೇಕು. ಗುಂಡಿಗೆಲ್ಲ ಸೊಳ್ಳೆ ಪರದ ಒದ್ಸಕ್ಕಾಗತ್ತ? ನಾವು ಗುಂಡಿಗೆಲ್ಲ ವಿಷ ಹಾಕಕ್ಕಾಗತ್ತಾ? ಇದು ನಮ್ಮ ದೌರ್ಭಾಗ್ಯ ಈಗ ವಿಷ ಹಾಕೋದು. ಅದು ದಯವಿಟ್ಟು ನಿಲ್ಸ್ಬಿಟ್ಟು ನೀವೇನ್ ಮಾಡಿ ಸೊಳ್ಳೆ ಪರದ ಹೊಲ್ಸ್ಕೊಳ್ಳಿ. ಇಲ್ಲ ಸೊಳ್ಳೆ ಪರದನ ಸರ್ಕಾರಕ್ಕೆ ಕೇಳಿ ನೀವು. ಅದು ಇದು ಹಾಳುಮೂಳು ಕೊಡಕ್ ಬದಲು ಪ್ರತಿಯೊಬ್ರು ಸೊಳ್ಳೆ ಪರದಲ್ಲಿ ಮಲ್ಕೋಬೇಕು. Very simple. ಸೊಳ್ಳೆ ಪರದಲ್ಲಿ ಇರಕ್ಕಾಗತ್ತಾ ಅಂತ ಪ್ರಶ್ನೆ. ಹಾಗೆ ಇರಕ್ಕಾಗಲ್ಲ ಅಂದ್ರೆ ಏನಿಲ್ಲ ನೋಡಿ, ಇಲ್ಲಿ ಕರ್ಪೂರ ಇದೆ, ಕರ್ಪೂರ ಇಲ್ಲೇ ಇದೆಯಲ್ಲ.
ನಿಲ್ಸೋ ಶಿವಣ್ಣ, ಶಿವಣ್ಣ ಕೂಗು.
ನೀವು ಎಲ್ಲಿ ಹೊರಗಡೆ ಎಲ್ಲೇ ಬರ್ಲಿ, ನೀವು ಕರ್ಪೂರನ ಪೌಡರ್ ಮಾಡ್ಕೊಳ್ಳಿ. ಹಿಂಗೆ ಪೌಡರ್ ಆಯ್ತಲ್ಲ, ಏನಿಲ್ಲ, ಇದು ಮೈಕ್ ಸವರ್ಕೊಂಡ್ರೆ ನಿಮ್ಗೆ ಏನು ಆಗಲ್ಲ, ಸೊಳ್ಳೆ ಒಂದು ಹತ್ರ ಬರಲ್ಲ. ಮೈಕ್ ಸವರ್ಕೋಬಹುದು, ಮುಖಕ್ಕೆ ಸವರ್ಕೋಬಹುದು, ನೀವು ಕೈ ಕಾಲ್ಗೆಲ್ಲ ಸವರ್ಕೋಬಹುದು. ಆ ವಾಸನೆ ಎಲ್ಲಿವರೆಗೆ ಇರಲ್ಲ, ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಯಾವ ಸೊಳ್ಳೆನೂ ನಿಮ್ಮ ಹತ್ರ ಬರಲ್ಲ.
ವಿಡಿಯೋನ ಕೊಡು ಬೇಗ ಒಂಚೂರು ವಿಡಿಯೋನಂತ ಮಾಡೋದು.
ಮನೆಗಳಲ್ಲಿ ನೀವೇನ್ ಮಾಡ್ಬೇಕು, ಒಂದ್ ಲೋಟ ಇಟ್ಕೊಳ್ಳಿ, ಒಂದ್ ನಾಲ್ಕು ಮೂರ್ ನಾಲ್ಕು ಕರ್ಪೂರ ಅದ್ರ ಒಳಗಡೆ ಹಾಕ್ಬಿಡಿ.
ಅವ್ರು ಮಾತಾಡೋದು ವಿಡಿಯೋನಂತ ಮಾಡು ಅವ್ರದ್ದು.
ಯಾವ್ದ್ರ ಒಳಗಡೆ?
ವಿಡಿಯೋ ಆಯ್ತದ ಕೂಡ ಕೊಡ್ವಿ ಇಲ್ಲಿ ಕೊಡು.
ನೀರಿನೊಳಗಡೆ ಹಾಕ್ಬಿಟ್ಟು ನೀವು ಎಲ್ಲೆಲ್ಲಿ ಮಲಗ್ತೀರ ಅಲ್ಲಿ ಇಟ್ಬಿಟ್ಟು ನೀವು ಮಲಗಿದ್ರೆ ಆರಾಮಾಗಿ ನೆಮ್ಮದಿಯಾಗಿ ಸೊಳ್ಳೆ ಒಂದು ಬರಲ್ಲ. ಇಷ್ಟು ಸುಲಭ, ಸರಳ. ಇಲ್ಲ ಕೊಟ್ಟಿಗೆಲಿ ಆಯ್ತದೆ ಜಾಸ್ತಿ ಅಂತ ಇಟ್ಕೊಳ್ಳಿ. ಅವಾಗ ಏನ್ ಮಾಡ್ಬೇಕು, ಇದೇ ಕರ್ಪೂರನ್ನ ನೀವು ಬೆರಣಿ ತಟ್ತಿದ್ರಿ ಹಿಂದೆ, ಹೌದಲ್ವಾ? ಈಗ ಬೆರಣಿ ತಟ್ಟೋದ್ ಗಿರಣಿ ತಟ್ಟೋದೆಲ್ಲ ನಿಂತೋಯ್ತು. ಈಗ ಸಗಣಿನೂ ಇಲ್ಲ ಗೊಬ್ಬರನೂ ಇಲ್ಲ, ಹಂಗಾಗೋಗಿದೆ. ಆ ಬೆರಣಿನ ನೀವೇನ್ ಮಾಡ್ಬೇಕು, ಕರ್ಪೂರ ಹಾಕಿ ಬೇವಿನ ಸೊಪ್ಪು ಇದೆಯಲ್ಲ, ಬೇವಿನ ಸೊಪ್ಪು, ಆಮೇಲೆ ನೀಲಗಿರಿ ಸೊಪ್ಪು, ಈ ತರದ ಎಲ್ಲ ತರದ ವಾಸನೆ ಬರುವಂತ ಸೊಪ್ಪುಗಳನ್ನ ನೀವು ಚೆನ್ನಾಗಿ ಆಡಿಸ್ಬಿಟ್ಟು ಅದನ್ನ ಸಗಣಿ ಜೊತೆ ಮಿಕ್ಸ್ ಮಾಡ್ಬಿಟ್ಟು ಬೆರಣಿ ತಟ್ಟಿ ಇಟ್ಕೊಂಡು ಆ ಬೆರಣಿನ ಸುಟ್ರೆ ನೀವು ಆ ಹೊಗೆಯಿಂದ ಎಲ್ಲಾ ಸೊಳ್ಳೆಗಳು ಹೊರಗಡೆ ಹೋಗ್ಬಿಡುತ್ತೆ. ಒಂದ್ ಸೊಳ್ಳೆನೂ ಸಾಯಿಸೋ ಅಗತ್ಯ ಇಲ್ಲ, ಒಂದ್ ಸೊಳ್ಳೆಗೂ ಎದುರ್ಕೊಳ್ಳೋ ಅಗತ್ಯ ಇಲ್ಲ. ಸೊಳ್ಳೆಗೆ ಎದುರ್ಕೊಂಡು ಇಲ್ಲದೆಲ್ಲ ಮಾಡ್ತಿದ್ದಾರೆ. ಈಗ ಸೊಳ್ಳೆ ಬತ್ತಿ ಹಚ್ಚೋದು, ಸೊಳ್ಳೆ ಬತ್ತಿ ಮೋಸ್ಟ್ ಡೇಂಜರಸ್. ಯಾಕೆ ಡೇಂಜರಸ್ ಅಂತಂದ್ರೆ ಅದನ್ನ ನಾವು ಸೇದಿದ್ರೆ ನಿಮ್ಗೆ ಜಾಯಿಂಟ್ ಪೇನ್ಗಳು ಬಂದ್ಬಿಡುತ್ತೆ, ಅದಕ್ಕೆ ಔಷಧಿನೇ ಇಲ್ಲ. ಸೊಳ್ಳೆಗಳಿಗೆ ಗೊತ್ತಾಗುತ್ತೆ, ಏನೋ ಇದನ್ನ ಸೇರಬಾರದು ನಾವು, ಇದು ವಿಷ, ನಮ್ ಶರೀರಕ್ಕೆ ಒಳ್ಳೇದಲ್ಲ ಅಂತ ಹೇಳಿ ಓಡೋಗುತ್ತೆ. ಅದನ್ನ ನಾವು ಕಿಟಕಿ ಬಾಗ್ಲೆಲ್ಲ ಹಾಕ್ಬಿಟ್ಟು ಮತ್ತೆ ಸೊಳ್ಳೆ ಬಂದ್ಬಿಡುತ್ತೆ ಅಂತ ಎದುರ್ಕೊಂಡು ಅದನ್ನ ನಾವು ಸೇರ್ಕೊಂಡು ಕಾಯಿಲೆ ತರಿಸ್ಕೋತಾ ಇದೀವಿ. ಸೊ ಹಾಗಾಗಿ ಆ ತರದನ್ನ ಮಾಡಿದ್ರೆ ನಾವ್ ಏನ್ ಮಾಡ್ಬೇಕು, ಈ ತರದ ನೈಸರ್ಗಿಕ ಪದ್ಧತಿಗಳೇನಿದೆ ಅದನ್ನ ನಾವು ಮಾಡ್ತಾ ಹೋಗ್ಬೇಕು. ಹಾಗಾದಾಗ ಸೊಳ್ಳೆಗೂ ತೊಂದರೆ ಇಲ್ಲ, ನಮಗೂ ತೊಂದರೆ ಇಲ್ಲ. ಯಾವ ಗುಂಡಿ ಗಿಂಡಿಗೆಲ್ಲ ಗಾಬರಿ ಏನ್ ಪಡ್ಬೇಕಾಗಿಲ್ಲ. ಗುಂಡಿಯಲ್ಲಿ ನೀರ್ ನಿಲ್ಲೋದು ಒಳ್ಳೇದಲ್ಲ, ಭೂಮಿಗೆ ಇಳಿಬೇಕು. ಈಗ ಅಂತರ್ಜಲ ಕುಸಿದು ಬಿಟ್ಟಿದೆ, ಪ್ರತಿಯೊಬ್ರು ಗುಂಡಿ ತಗೋಬೇಕು, ಪ್ರತಿಯೊಬ್ರು ನೀರ್ ನಿಲ್ಲುವಂಗ್ ಮಾಡ್ಕೋಬೇಕು, ಪ್ರತಿಯೊಬ್ರು ಮರಗಿಡಗಳನ್ನ ಬೆಳೆಸ್ಬೇಕು. ಮರಗಿಡಗಳನ್ನ ಬೆಳೆಸಿದಾಗ ಏನಾಗುತ್ತೆ, ನಿಮ್ಗೆ ಆಡು, ಕುರಿ, ಎಮ್ಮೆ, ದನ, ಹಸು ಎಲ್ಲಗಳು ಜಾಸ್ತಿ ಆಗುತ್ತೆ, ವೃದ್ಧಿ ಆಗುತ್ತೆ, ನಿಮ್ಮ ಆದಾಯನೂ ಜಾಸ್ತಿ ಆಗುತ್ತೆ. ನಿಮ್ಗೆ ಸೊಪ್ಪು ಗಿಪ್ಪು ಏನು ಬೇಡ ಅಂದ್ರೆ ಗೊಬ್ಬರ ಆಗುತ್ತಲ್ಲ ಕೊನೆಗೆ, ಮರ ಮುಟ್ಟೆಗಳಿಂದ ಸೌದೆ ಆಗುತ್ತೆ. ಇಡೀ ರೈತನ ಜೀವನ ಈ ಮರದ ಹಿಂದೆ, ಸೊಪ್ಪಿನ ಭೂಮಿ ಹಿಂದೆ, ಕೃಷಿ ಹಿಂದೆ ಅಡಗಿದೆ. ಅದೇ ಔಷಧಿಯಾಗಿ ಬಳಸ್ಬೋದು. ಅದ್ರಲ್ಲಿ ನೀವು ಸ್ವಲ್ಪ ಬುದ್ಧಿ ಉಪಯೋಗಿಸಿ ಬೇವು, ಹೊಂಗೆ ಈ ತರದ್ ಬಳಸ್ಕೊಂಡ್ರೆ, ಔಷಧಿ ಗಿಡಗಳನ್ನ ಹಾಕೊಂಡ್ರೆ, ನೆರಳು ಕಮ್ಮಿ ಇರ್ತಕ್ಕಂಥ ಮರ ಗಿಡಗಳನ್ನ ಬೆಳೆಸಿದ್ರೆ ಅಲ್ಲಿಗೆ ನಿಮಗೆ ಮಳೆಗೂ ಅವಕಾಶ ಆಯ್ತು, ಕೃಷಿಗೂ ಅವಕಾಶ ಆಯ್ತು, ನಿಮ್ಮ ಬದುಕಿಗೂ ಅವಕಾಶ ಆಯ್ತು, ಆದಾಯಕ್ಕೂ ಅವಕಾಶ ಆಯ್ತು, ಮರ ಮುಟ್ಟು ಸೌಧಗಳಿಗೆ ಅವಕಾಶ ಆಯ್ತು. ಇಂಥ ಬದುಕಬೇಕೇ ಹೊರತು ನಾವು ಬೇರೆ ರೀತಿ ವಿರುದ್ಧವಾಗಿ ಯೋಚನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸೊ ಹಾಗಾಗಿ ಸರಳವಾಗಿ ಸುಲಭವಾಗಿ ಏನೆಲ್ಲ ನಾವು ಪ್ರಕೃತಿ ಪರಿಸರ ದೇಹ ದೇಶಕ್ಕೆ ವಿಶ್ವಕ್ಕೆ ಪೂರಕವಾದ ಬದುಕೇನಿದೆ ಅಂಥದನ್ನ ನಾವು ಒಪ್ಕೊಳ್ಳೋಂಗಾದ್ರೆ ಮಾತ್ರ ನಮಗೆ ಬದುಕಿಗೆ ದಾರಿ ಇದೆ. ಇಲ್ಲಾಂದ್ರೆ ಮತ್ತೆ ಸಮಸ್ಯೆ ಮೇಲೆ ಸಮಸ್ಯೆ ಇದ್ದೇ ಇರುತ್ತೆ. ಅದಕ್ಕೆ ಇನ್ನೊಂದಷ್ಟು ಇನ್ನೊಂದಷ್ಟು ಮತ್ತೊಂದಷ್ಟು ನಾವು ಹುಡುಕ್ತಾ ಹೋದ್ರೆ ಏನು ಪ್ರಯೋಜನ ಇಲ್ಲ. ಸೊ ಹಾಗಾಗಿ ಇದನ್ನ ಮಾಡ್ಕೋಬಹುದು. ಹಾಗೂ ಡೆಂಗ್ಯೂ ಜ್ವರ ಬಂದ್ಬಿಡುತ್ತೆ, ಏನ್ ಮಾಡ್ಬೇಕು? ಈಗ ಡೆಂಗ್ಯೂ ಜ್ವರ ಆಗ್ಲಿ, ಚಿಕನ್ ಗುನ್ಯಾ ಜ್ವರ ಆಗ್ಲಿ, 36 ತರದ ಜ್ವರ ಇದೆ. ನಮ್ಮ ಹಿಂದೆ 3000 ವರ್ಷದ ಹಿಂದೆ ನಮ್ಮ ಆಯುರ್ವೇದಿಕ್ ಋಷಿ ಮುನಿಗಳೆಲ್ಲ ಏನ್ ಕಂಡಿಡ್ದಿದ್ದಾರೆ ಅಂದ್ರೆ 36 ತರ ಜ್ವರ ಕಂಡಿಡ್ದಿದ್ದಾರೆ. ಈಗಲೂ ಅಲೋಪತಿಯಲ್ಲಿ ಅಂದ್ರೆ ಆಧುನಿಕ ವಿಜ್ಞಾನದಲ್ಲೇ ಕಂಡುಹಿಡಿದಿರೋದು ಕೇವಲ 16 ತರ ಜ್ವರ. ಇನ್ನು ಎಷ್ಟು ಜ್ವರ, ಇನ್ನು 20 ತರ ಜ್ವರ ಇದೆ, ಮುಖಕ್ಕೆ ನಮ್ಮನ್ನ ರೆಡಿ ಆಗಿದೆ. ಅದಕ್ಕೆಲ್ಲ ನಾವು ಅವಕಾಶ ಕೊಡಬಾರ್ದು. ಎಲ್ಲ ತರದ ಜ್ವರ ಅದ್ ಯಾವ್ದೇ ಬರ್ಲಿ, ನೀವೇನ್ ಮಾಡ್ಬೇಕು, ತುಳಸಿ ಸೊಪ್ಪು ಸಿಗುತ್ತಲ್ಲ, ನೀವು ನಾನು ತಿಂತೀನಿ ನಾನು ತಿಂತೀನಿ ಅಂತ ಎಲ್ಲ ಹೇಳ್ತಾರೆ ಊರವರೆಲ್ಲ, ಅದಲ್ಲ, ಒಂದ್ ಇಡೀ ಆಗ್ಬೇಕು ನಿಮಗೆ, 10 ml ಬರಬೇಕು. ಏನೋ ರಸ ಹಿಂಡಿದ್ರೆ ರಸ 10 ml ಬರ್ಬೇಕು, ಅಷ್ಟು ಕುಡಿದ್ರೆ ಅದು ಔಷಧಿಯಾಗಿ ಬಳಸ್ಬೋದು. ಇಲ್ಲಾಂದ್ರೆ ಅದೊಂದು ಶೋಕಿ, ಯಾವ್ದೋ ಈ ತುಳಸಿ ಸೊಪ್ಪು ತಿನ್ನೋದು ಸಹ ಒಂಥರ ಶೋಕಿ ಆಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, 10 ml ಬರುವಷ್ಟು ರಸ ತಗೋಬೇಕು. ಇದಕ್ಕೆ ಏನ್ ಮಾಡೋದು ನೀವು, ತುಳಸಿ ಸೊಪ್ಪು, ಅಮೃತ ಬಳ್ಳಿ ಗೊತ್ತಲ್ಲ ನಿಮಗೆ, ಅಮೃತ ಬಳ್ಳಿ ಎಲ್ಲಾರ್ಗೂ ಗೊತ್ತು. ಅಮೃತ ಬಳ್ಳಿ ಸೊಪ್ಪು, ತುಳಸಿ ಸೊಪ್ಪು, ನೆಲೆನೆಲ್ಲಿ ಸೊಪ್ಪು. ಈ ಲಿವರ್ಗೆ ತೊಂದರೆ ಆದ್ರೆ ಕಾಮಾಲೆ ರೋಗ ಬಳಸ್ತಾರೆ ನೆಲೆನೆಲ್ಲಿ ಅಂತ, ಕೀಳನೆಲ್ಲಿ ಅಂತ ಕರೀತಾರೆ. ಫಿಲಾಂಥಸ್ ಎಂಬ್ಲಿಕಾ, ಫಿಲಾಂಥಸ್ ನಿರು ಅಂತ ಇಂಗ್ಲಿಷ್ ಅಲ್ಲಿ ಹೇಳೋದು. ಕೆಳಗಡೆ ಮಣಿ ತರ ಇರುತ್ತೆ, ನೆಲ್ಲಿಕಾಯಿ ತರ ಬೀಜ ಇರುತ್ತೆ, ಅದನ್ನ ತರಬೇಕು. ಅದು ತುಳಸಿ ಸೊಪ್ಪು, ನೆಲ್ಲಿ ಕಾಲ್ ಮೇಘ ಅಂತ ಒಂದಿದೆ, ಅದು ಬೇವಿನ ಸೊಪ್ಪಿಗಿನ್ನ 100 ಪಟ್ಟು ಕಹಿ. ನೆಲನೆಲ್ಲಿ ಇದೆಯಲ್ಲ ಅದು 10 ಪಟ್ಟು ಕಹಿ ಬೇವಿನ ಸೊಪ್ಪಿಗಿನ್ನ. ನೀವು ಬರೀ ಬೇವಿನ ಸೊಪ್ಪು ತಿನ್ನಕ್ಕೆ ಒದ್ದಾಡ್ತೀರಾ, ನಾವು ಅದನ್ನು ತಿಂತೀವಿ, ಏನು ತೊಂದರೆ ಇಲ್ಲ, ಅಭ್ಯಾಸ ಆಗ್ಬಿಟ್ರೆ. ಹಾಗಾಗಿ ಬೇವಿನ ಸೊಪ್ಪು ಅದು ಸಿಗದಿದ್ರೆ ಪರವಾಗಿಲ್ಲ, ಬೇವಿನ ಸೊಪ್ಪು ಅಥವಾ ತುಳಸಿ ಸೊಪ್ಪು, ಅಮೃತ ಬಳ್ಳಿ ಸೊಪ್ಪು, ಮುಖ್ಯವಾಗಿ ತುಳಸಿ ಸೊಪ್ಪು, ಅಮೃತ ಬಳ್ಳಿ ಸೊಪ್ಪು, ನೆಲನೆಲ್ಲಿ ಸೊಪ್ಪು ಇಷ್ಟು ಸಿಕ್ಕಿದ್ರೆ ಸಾಕು. ಅದ್ರಲ್ಲಿ ಒಂದ್ ಇಲ್ಲದೆ ಇದ್ರು ಬರೀ ತುಳಸಿ ಸೊಪ್ಪು ಸಿಕ್ಕಿದ್ರು ನಡೆಯುತ್ತೆ. ಇದಕ್ಕೆ ಏನ್ ಮಾಡ್ಬೇಕು ನೀವು, ಪರಂಗಿ ಸೊಪ್ಪು ಅಂದ್ರೆ ರಸ, ಪರಂಗಿ ಸೊಪ್ಪು ಬಂದ್ಬಿಟ್ರೆ ಚಿಕನ್ ಡೆಂಗಿ ಜ್ವರದಲ್ಲಿ ಏನಾಗುತ್ತೆ ನಿಮ್ಗೆ, ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಆಗ್ಬಿಡುತ್ತೆ.
ಡೆಂಗ್ಯೂ ಸರ್ ಪ್ಲೇಟ್ಲೆಟ್ಸ್ಗೆ ಹೆಚ್ಚಾಗುತ್ತೆ.
ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಬರೀ 3 ಗಂಟೆಗೆ ಪ್ಲೇಟ್ಲೆಟ್ ಜಾಸ್ತಿ ಆಗ್ಬಿಡುತ್ತೆ. 3 ಗಂಟೆಗೆ ನಾವು ನೋಡಿದೀವಿ ಹಾಸ್ಪಿಟಲ್ ಅಲ್ಲಿ, ಯಾವ್ದೋ ಕಾವೇರಿ ಹಾಸ್ಪಿಟಲ್ ಯಾವ್ದೋ ಮೈಸೂರಲ್ಲಿ ಒಬ್ರು ಇಲ್ಲೇ ನಮ್ಮ ಲಾಯರ್ ಇದ್ದಾರೆ ಒಬ್ರು, ಶಿವರಾಮ್ ಕೇಳಿರ್ಬೇಕು ನೀವ್ ಯಾರು, ಶಿವರಾಮ್ ಅಂತ ಲಾಯರ್ ಇದ್ದಾರೆ. ಅವ್ರ ಮಗುಗೆ ಅಡ್ಮಿಟ್ ಮಾಡಿ ನಂಗೆ ಫೋನ್ ಮಾಡಿ ಕೇಳಿ, ನಾನು ಫೋನಲ್ಲೇ ಹೇಳಿದೆ, ಅವರು ಒಂದೇ ದಿನಕ್ಕೆ ಆಶ್ಚರ್ಯಪಟ್ರು, ಆಸ್ಪತ್ರೆಯಲ್ಲಿ ಕದ್ದು ಕುಡಿಸಿದ್ದಾರೆ ಅವರು, ಡಾಕ್ಟರ್ಗಳು ಒಪ್ಪಲ್ಲ ಅಂತ ಹೇಳಿ. ನರ್ಸ್ಗಳು ಗೊತ್ತಿತ್ತು, ಅವರು ತುಂಬಾ ಅಪ್ರಿಶಿಯೇಟ್ ಮಾಡಿ ಒಂದೇ ದಿನಕ್ಕೆ ಕೌಂಟ್ ಜಾಸ್ತಿ ಆಗೋಯ್ತು ಮಗುಗೆ. ಸೊ ಹಾಗಾಗಿ ನೀವೇನು ಗಾಬರಿ ಆಗ್ಬೇಕಾಗಿಲ್ಲ, ನೀವು ನಂಬಬೇಕಷ್ಟೇ ಇದನ್ನ. ಇಲ್ಲ ನೀವು ಒಂದ್ಸಲ ಅನುಭವಕ್ಕೆ ಬಂದ್ಬಿಟ್ರೆ ನೀವು ನಿಮ್ಮನ್ನ ಯಾರು ನಂಬಿಸದೇ ಇರಕ್ಕೂ ಆಗಲ್ಲ. ಸೊ ಹಾಗಾಗಿ ಏನ್ ಮಾಡ್ಬೇಕು, ತುಳಸಿ ಸೊಪ್ಪು, ನೆಲನೆಲ್ಲಿ ಸೊಪ್ಪು, ಪರಂಗಿ ಸೊಪ್ಪಿನ ರಸ ಬೇಕು ಅಂದ್ರೆ ಅರಿಶಿನ ಪುಡಿ ಹಾಕೋಬಹುದು. ನೀವು ಇನ್ನೂ ಗಾಬರಿ ಆಗ್ಬಿಟ್ರೆ ಇನ್ನೇನಾದ್ರೂ ಆಗ್ಬಿಡತ್ತೆ ಅಂದ್ರೆ ಅರಿಶಿನ ಪುಡಿ ಇದೆಲ್ಲ ಮನೇಲಿ ಸಿಗೋದಲ್ವಾ. ಇದನ್ನ ಏನ್ ಮಾಡ್ಬೇಕು ನೀವು, ದಿನಕ್ಕೆ 5 ಸಲ ಕುಡೀರಿ, 3 ಹೊತ್ತು ಬೇಡ, 5 ಸತಿ ಕುಡೀರಿ, ಏನು ತೊಂದರೆ ಆಗಲ್ಲ. ಹೀಟ್ ಆಗುತ್ತೆ ಸ್ವಲ್ಪ ಬಾಡಿ, ಚಳಿ ಇರುತ್ತೆ ಮೊದ್ಲೇ, ಸ್ವಲ್ಪ ಮೈಕೆ ನೋವು ಇರುತ್ತೆ, ಎಲ್ಲ ಕಮ್ಮಿ ಆಗ್ಬಿಡುತ್ತೆ. ಇದನ್ನ ನೀವು 3 ಹೊತ್ತು ಅಥವಾ ತಪ್ಪಿದ್ರೆ 5 ಹೊತ್ತು ಕುಡಿತಾ ಬಂದ್ರೆ ನಿಮಗೆ ಚಿಕನ್ ಗುನ್ನಿಯ ಜ್ವರ 1.5 ದಿನಕ್ಕೆ ವಾಸಿ ಆಗುತ್ತೆ, ಡೆಂಗಿ ಜ್ವರ 1.5 ದಿನಕ್ಕೆ ವಾಸಿ ಆಗುತ್ತೆ. ಸರಿಯಾಗಿ ಕುಡಿದ್ರೆ. ಸರಿಯಾಗಿ ಕುಡಿದಿದ್ರೆ 3 ದಿನ ಬೇಕು. ಸರಿಯಾಗಿ ನೀವು ಕುಡಿದೇ ಇದ್ರೆ, ಬಳಸದೇ ಇದ್ರೆ 3 ದಿನ ಬೇಕು. ಇನ್ನು ನೀವು ನೆಗ್ಲೆಕ್ಟ್ ಮಾಡಿದ್ರೆ ಒಂದು ವಾರನೂ ಆಗ್ಬೋದು. ಸೊ ಅದಕ್ಕೆ ಏನ್ ಮಾಡ್ಬೇಕು, ಅದು ಹೆಂಗಾದ್ರಾಗ್ಲಿ, ಒಂದ್ ದಿನಕ್ಕಾಗ್ಲಿ, ಒಂದೇ ಸತಿಗಾಗ್ಲಿ, ವಾಸಿ ಆಗ್ಲಿ, ಅದ್ ಬಿಡ್ಲಿ, ನೀವು ಇದನ್ನ ವಾಸಿ ಆಗೋವರೆಗೂ ಬಿಡದೆ ಕುಡಿಬೇಕು. ಯಾವ್ದು ನೆಲ್ಲಿ ಸೊಪ್ಪು, ನೆಲನೆಲ್ಲಿ, ಅಮೃತ ಬಳ್ಳಿ ಸೊಪ್ಪು, ತುಳಸಿ ಸೊಪ್ಪು. ತುಳಸಿ ಸೊಪ್ಪು 4-5 ತರ ಸೊಪ್ಪಿದೆ, ನೀವು ಕಂಡಿರಂಗೆ, ನಾವು ಕಂಡಿರೋದಂಗೆ ಇನ್ನೂ ಜಾಸ್ತಿ ಇದೆ. ತುಳಸಿ ಸೊಪ್ಪು ಯಾವ್ದಾದ್ರೂ ಸರಿ ನಿಮ್ಗೆ ಸಿಕ್ಕಿದ್ದು, ಕೃಷ್ಣ ತುಳಸಿ ಆಗ್ಬೋದು, ಶ್ರೀ ತುಳಸಿ ಆಗ್ಬೋದು, ಇಲ್ಲ ನಾಯಿ ತುಳಸಿ ಆದ್ರೂ, ಕೊನೆಗೆ ನಾಯಿ ತುಳಸಿ ಸಿಕ್ಕಿದ್ರು ಅದನ್ನ ಊರ್ಕ ಬಂದ್ಬಿಟ್ಟು ನೀವು ಅದನ್ನ ಕುಡಿಬೇಕು. ಯಾಕೆಂದ್ರೆ ನಾಯಿ ಸೊಪ್ಪು ಕುಡಿಸಿ ನಾನು ಒಂದ್ಸತಿ ಔಷಧಿ ವಾಸಿ ಆಗಿರೋದು ನಂಜನಗೂಡ್ ಹತ್ರ TVS factory ಒಂದು ಹಳ್ಳಿ, ಅಲ್ಲಿಗೆ ನನ್ಗೆ ಹಿಂಗೇನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸೋರು, ಇಡೀ ಊರಿಗೆ ಮಾಡ್ಸಿದ್ದಾರೆ ಅವ್ರು. ಆಗ ಒಬ್ರು ತುಳಸಿ ಸೊಪ್ಪು ಕುಡಿಸಿ ಅಂದೆ ಫೋನಲ್ಲಿ, ಇಲ್ಲ ಸರ್ ನಮ್ಮ ಊರಲ್ಲೇ ಇಲ್ಲ, ನಾಯಿ ತುಳಸಿ ಬಿಟ್ರೆ ತುಳಸಿನೇ ಇಲ್ಲ ಅಂದ್ರು. ಅಂತ ಊರು ಅದು, ತುಳಸಿ ಸೊಪ್ಪಿಲ್ಲ ಯಾರ ಮನೆ ಮುಂದೆನೂ. ಅದೇ ಕುಡ್ಸಮ್ಮ ಅಂದೆ. ಕುಡಿಸ್ಬಿಟ್ಟು ಅದು 1.5 ದಿನಕ್ಕೆ ನನ್ಗೆ ಫೋನ್ ಮಾಡಿ ಹೇಳಿದ್ರು, ಸರ್ ವಾಸಿ ಆಗೋಯ್ತು ಜ್ವರ ಅಂತ ಹೇಳಿ. ನಂಗೆ ಆಶ್ಚರ್ಯ ಆಯ್ತು ನನ್ಗೇನೆ. ಸೊ ಹಾಗಾಗಿ ತುಳಸಿ ಸೊಪ್ಪು ಅತ್ಯಂತ ಶ್ರೇಷ್ಠವಾದದ್ದು ಜ್ವರಕ್ಕೆ, ಜ್ವರಹಾರಿ. ಅಮೃತ ಬಳ್ಳಿ ಶ್ರೇಷ್ಠವಾದದ್ದು ಜ್ವರಕ್ಕೆ, ಹಾಗೂ ನೆಲನಲ್ಲಿ ನಿಮ್ಗೆ ಲಿವರ್ಗೆ ಒಳ್ಳೇದಾಗಿರೋದ್ರಿಂದ ಇದೆಲ್ಲವೂ ಸಹ ನಿಮ್ಗೆ ಚಿಕನ್ ಗುನ್ನಿಯ ಡೆಂಗ್ಯೂ ಜ್ವರನ ವಾಸಿ ಮಾಡುತ್ತೆ. ಇದನ್ನ ನೀವು ಬಳಸಿ, ನೀವು ಅನುಭವ ತಗೊಂಡು ಎಲ್ಲಾರ್ಗೂ ಪ್ರಚಾರ ಮಾಡಿ. 1 ರೂಪಾಯಿ ಖರ್ಚಾಗಲ್ಲ ಇದಕ್ಕೆ. ಅಪ್ಪಿ ತಪ್ಪಿ ಖರ್ಚಾದ್ರೆ ನೀವು ಎಲ್ಲಾದ್ರೂ ಪರ್ಚೇಸ್ ಮಾಡಿದ್ರೆ ಖರ್ಚು, ಇಲ್ಲ ನೀವು ಮಾಡಕ್ಕಾಗಲ್ಲ, ಎಲ್ಲೂ ಗಿಡ ಸಿಗಲ್ಲ ಅಂದ್ರೆ ಈಗ ಎಲ್ಲ ಸಿಗುತ್ತೆ. ಏನು ಅಮೃತ ಬಳ್ಳಿ ರಸ ಸಿಗುತ್ತೆ, ಪಂಚ ತುಳಸಿ ರಸ ಅಂತ ಆಯುರ್ವೇದಿಕ್ ಶಾಪ್ಗೆ ಹೋದ್ರೆ ಸಿಗುತ್ತೆ. ಅದೆರಡು ತಂದ್ಬಿಡಿ. ಪರಂಗಿ ಸೊಪ್ಪು ಅಂತೂ ಎಲ್ಲಾ ಕಡೆ ಸಿಗುತ್ತೆ. ಆ ಸೊಪ್ಪು ತಂದ್ಬಿಟ್ಟು ಊರ್ಕೊಂಡ್ಬಿಟ್ಟು ಮಿಕ್ಸಿ ಆಡಿಸ್ಬಿಟ್ಟು ನೀವು ರಸ ತಗೊಂಡ್ಬಿಟ್ಟು ಅದನ್ನ ಕುಡಿದ್ರೆ ನಿಮ್ಗೆ ಪ್ಲೇಟ್ಲೆಟ್ ಕೌಂಟ್ ಜಾಸ್ತಿ ಆಗುತ್ತೆ. ಚಿಕನ್ ಗುನ್ನಿಯ ಜ್ವರಕ್ಕೆ, ಡೆಂಗ್ಯೂ ಜ್ವರಕ್ಕೆ ಹೆದರ್ಕೋಬೇಕಾಗಿಲ್ಲ. ಚಿಕನ್ ಗುನ್ನಿಯ ಜ್ವರ ಏನಾದ್ರು ಬಂದ್ಬಿಟ್ರೆ ಮಂಡಿಯಿಂದ ಕೆಳಗಡೆ ನೋವು ಇರುತ್ತೆ, ಜ್ವರ ಹೊರಟೋಗುತ್ತೆ 1.5 ದಿನಕ್ಕೆ, ಆದ್ರೆ ಮಂಡಿ ನೋವುಗಳು ಮಾತ್ರ ಹೋಗಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ನಮ್ಮ ಹತ್ರ ಒಂದು ಎಣ್ಣೆ ಇರುತ್ತೆ, ಸದ್ಗುರು ತೈಲ. ಇಲ್ಲ ಯಾವುದೇ ಆಯುರ್ವೇದಿಕ್ ಶಾಪ್ಗೆ ಹೋದ್ರೆ ನಿಮ್ಗೆ ಮಂಡಿ ನೋವು, ಸೊಂಟ ನೋವು ಯಾವುದೇ ಎಣ್ಣೆ ಸಿಗ್ಲಿ, ಆ ಎಣ್ಣೆ ತಂದು ಚೆನ್ನಾಗಿ ಉಜ್ಜಿಬಿಟ್ಟು ಒಂದ್ ಅರ್ಧ ಗಂಟೆ ಬಿಟ್ಟು ಬಿಸಿನೀರು ಅದಕ್ಕೆ ಶಾಖ ಕೊಡ್ತಾ ಬಂದ್ರೆ ನಿಮ್ಗೆ ಚಿಕನ್ ಗುನ್ನಿಯ ಜ್ವರದಿಂದ ಬರುವಂತಹ ಮಂಡಿ ನೋವುಗಳು ಕಡಿಮೆ ಆಗುತ್ತೆ. ಇನ್ನು ಮಂಡಿ ನೋವುಗಳಲ್ಲಿ ಬೇರೆ ಬೇರೆ ಮಂಡಿ ನೋವುಗಳಿದೆ. ಈಗಾಗ್ಲೇ ನಾನು ನಿಮ್ಗೆ ಹೇಳಿದೆ, ಮಂಡಿ ನೋವು ಯಾರ್ಯಾರಿಗೆ ಕೀಲ್ ಜರುಗಿದೆ, ಕ್ಯಾಲ್ಸಿಯಂ ಕಮ್ಮಿ ಆಗ್ಬಿಟ್ಟು ಕೀಲ್ ಜರುಗುತ್ತೆ, ಅಂತವ್ರಿಗೆ ಏನ್ ಮಾಡ್ಬೇಕು, ಕ್ಯಾಲ್ಸಿಯಂ ಅನ್ನು ಕೊಡ್ತಾ ಕೀಲನ್ನು ಜರುಗಿಸಿ ವಾಸಿ ಮಾಡ್ಬೋದು. ಅದು ಬೇರೆ, ಆ ಕಾಯಿಲೆಗೆ ಅದು ಬೇರೆ ಟ್ರೀಟ್ಮೆಂಟ್. ಇದಕ್ ಮಾತ್ರ ನೀವು ಎಣ್ಣೆ ಚೆನ್ನಾಗಿ ಎಣ್ಣೆ ಉಜ್ಜಿಬಿಟ್ಟು ಬಿಸಿ ಶಾಖ ಕೊಟ್ರೆ ನಿಮ್ಗೆ ಮಂಡಿ ನೋವುಗಳು, ಕೀಲ್ ನೋವುಗಳು ವಾಸಿ ಆಗುತ್ತೆ. ಇಷ್ಟು ಸುಲಭ, ಸರಳ. ಅರ್ಥ ಆಯ್ತಾ ಇದೆ ನಿಮ್ಗೆ? ಸೊ ಹಾಗಾಗಿ ಇದನ್ನ ಮಾಡ್ಕೊಟ್ರೆ ನಿಮ್ಗೆ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹಾಗಾಗಿ ಈಗ ವಿಷಯಕ್ಕೆ ಬರೋಣ. ಇದೆರಡು ವಿಷಯ ನಾನು ನಿಮ್ಗೆ ತಿಳಿಸ್ಬೇಕು ಅಂತ ತಿಳಿಸ್ದೆ. ಈಗ ನಾನು ಹೇಳ್ದಂಗೇನು, ಎಲ್ಲೆಲ್ಲೂ ವಿಷಮಯ ಆಗ್ತಾ ಇದೆ. ನಾವು ತಿನ್ನೋ ಆಹಾರದಲ್ಲಿ ವಿಷ ಆಗ್ತಾ ಇದೆ, ಗಾಳಿಯಲ್ಲಿ ವಿಷ ಆಗ್ತಾ ಇದೆ, ನೀರಲ್ಲಿ ವಿಷ ಆಗ್ತಾ ಇದೆ, ಭೂಮಿಗೂ ನಾವು ವಿಷ ಆಗ್ತಾ ಇದೀವಿ. ಆಮೇಲೆ ಎಲ್ಲ ತರದ ಸೊಪ್ಪು ತರಕಾರಿಗಳಿಗೂ ನಾವು ಪೆಸ್ಟಿಸೈಡ್ಗಳನ್ನು ಹೊಡೆದು ಎಲ್ಲವೂ ಸಹ ವಿಷಮಯ ಆಗ್ತಾ ಇದೆ. ಹಾಗಾಗಿ ನಮ್ಮ ತಿನ್ನುವ ಆಹಾರದಿಂದ ನಾವು ಬದುಕ್ತಾ ಇರತಕ್ಕಂತ ರೀತಿಯಿಂದ ನಮ್ಗೆ ಈಗ ಕಾಯಿಲೆಗಳು ಜಾಸ್ತಿ ಆಗ್ಬಿಡ್ತಾ ಇದೆ, ಉಲ್ಬಣ ಆಗ್ತಾ ಇದೆ. ಅದಕ್ಕೆ ಏನ್ ಮಾಡ್ಬೇಕು ನಾವು? ಕೃಷಿಯನ್ನ ನಾವು ವಿಷಮುಕ್ತ ರಾಸಾಯನಿಕ ಮುಕ್ತವಾಗಿ ಬೆಳೆಸಬೇಕು. ನೀವ್ ಅನ್ಬೋದು ಈಗ ಏನು ಕೃಷಿ ಮಾಡೋದಿಕ್ಕೆ ಆಗಲ್ಲ, ವಿಷ ರಾಸಾಯನಿಕಗಳನ್ನ ಯೂರಿಯಾ ಹಾಕದೇ ಇದ್ರೆ, DAP ಹಾಕದೇ ಇದ್ರೆ, ಫರ್ಟಿಲೈಸರ್ಗಳು ಹಾಕದೇ ಇದ್ರೆ, ಪೆಸ್ಟಿಸೈಡ್ಗಳು ಹಾಕದೇ ಇದ್ರೆ ನಾವು ಒಡೆಯಕ್ಕೆ ಇದು ಕೃಷಿ ಮಾಡಕ್ಕೆ ಆಗಲ್ಲ ಅಂತ. ಯಾಕೆ ಹಂಗಾಗಿದೆ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಸೂಕ್ಷ್ಮಾಣು ಜೀವಿಗಳು ಸತ್ತೋಗ್ಬಿಟ್ಟಿದೆ. ಭೂಮಿಯಲ್ಲಿ ಸಿಗದೆ ಇರುವಂತಹ ಏನು ಲವಣಗಳಿದೆ, ಪೋಷಕಾಂಶಗಳಿದೆ, ಅದೆಲ್ಲವೂ ಸಹ ಗಿಡಕ್ಕೆ ಸಿಗುವ ರೂಪಕ್ಕೆ ಪರಿವರ್ತಿಸುವಂತಹ ಸೂಕ್ಷ್ಮಾಣು ಜೀವಿಗಳೇನಿದೆ, ಉದಾಹರಣೆಗೆ Acidobacter, Azospirillum, Beijerinckia, nitrogen fixing bacteria ಅಂತ ಇರುತ್ತೆ. ಅಂದ್ರೆ ವಾತಾವರಣದಲ್ಲಿ 72 ಭಾಗ ನೈಟ್ರೋಜನ್, ನೈಟ್ರೋಜನ್ ಅಂದ್ರೆ ಯೂರಿಯಾದಲ್ಲಿರ್ತಕ್ಕಂಥ ಅಂಶ. ಈ ಯೂರಿಯಾದಲ್ಲಿರ್ತಕ್ಕಂಥ ಅಂಶ ಗಾಳಿಲೇ ಇದೆ. ಆ ಗಾಳಿಯಲ್ಲಿರ್ತಕ್ಕಂಥದ್ದನ್ನ ನಿಮ್ಮ ಈ ಕೇಳಿರ್ಬೇಕಲ್ಲ ನೀವು, ಈ ಕಡಲೆ ಗಿಡದ ಬೇರಲ್ಲಿ ಗಂಟುಗಳಿರುತ್ತೆ, ಅದಕ್ಕೆ ರೂಟ್ ನಾಡ್ಯೂಲ್ಸ್ ಅಂತ ಕರೀತಾರೆ. ಆ ಬೇರಲ್ಲಿರ್ತಕ್ಕಂಥ ಗಂಟುಗಳಲ್ಲಿ ಅವು ಮನೆ ಮಾಡ್ಕೊಂಡಿರ್ತವೆ. ಅವೇನ್ ಮಾಡುತ್ತೆ, ವಾತಾವರಣದಲ್ಲಿರ್ತಕ್ಕಂಥ ಈ ನೈಟ್ರೋಜನ್ ನ ಸಾರನ್ನ ಹೀರಿ ಗಿಡಗಳಿಗೆ ಕೊಟ್ಟು, ಆ ಗಿಡ ಏನಾದ್ರೂ ಕೊಳೆದ್ರೆ ಭೂಮಿಗೆ ನಾವು ಉಪಯೋಗಿಸಿದ್ರೆ ಅದೇನಾಗುತ್ತೆ, ಅದು ಗೊಬ್ಬರ ಆಗಿ ನಮಗೆ ನೈಟ್ರೋಜನ್ ಸಿಗುತ್ತೆ, ಯೂರಿಯಾ ಹಾಕೋ ಅಗತ್ಯ ಇಲ್ಲ. ಹಾಗೂ ಯೂರಿಯಾ ಬೇಕೇ ಬೇಕು ಅಂದ್ರೆ ಏನ್ ಮಾಡ್ಬೇಕು, ನಾಡು ಹಸುವಿನ ಗೋಮೂತ್ರ ತಗೋಬೇಕು. ಈಗ ಎಲ್ಲ ಗೋಮೂತ್ರ ಏನು ಹಸುವಿನ ಉಚ್ಚನೆ ಏನ್ ಮಾಡ್ತಾರೆ, ನೀರಲ್ಲಿ ಬಿಟ್ಬಿಡ್ತಾ ಇದ್ದಾರೆ, ಮೋರಿಗೆ ಬಿಟ್ಬಿಡ್ತಾ ಇದ್ದಾರೆ. ಒಂದು ಡ್ರಾಪ್ ಅನ್ನ ವೇಸ್ಟ್ ಮಾಡಬಾರ್ದು. ಯಾಕೆ ಅಂದ್ರೆ ಈ ಗೋಮೂತ್ರದಲ್ಲಿ ಸುಮಾರು 33 ತರದ್ದು ನಮ್ಮ ಬದುಕಿಗೆ ಬೇಕಾದಂತ ಒಂದು ಜೀವ ರಾಸಾಯನಿಕ ವಸ್ತುಗಳಿವೆ. ಏನಿದೆ, uric acid, hippuric acid, nitrogen, phosphorus, potassium, ಸುವರ್ಣಕ್ಷಾರ, ನೀರಿದೆ ಅದರಲ್ಲಿ. ಈ ತರದ್ದೆಲ್ಲ 33 ತರದ ಅಂಶಗಳಿದೆ. ಇದು ಕೃಷಿಗೂ ಅತ್ಯಂತ ಶ್ರೇಷ್ಠ, ಆರೋಗ್ಯಕ್ಕೆ ಬಳಸೋದಾದ್ರೆ 101 ಕಾಯಿಲೆಗೆ ಒಳ್ಳೇದು. ಇಂಥದ್ದನ್ನ ನಾವು ಮೋರಿಗೆ ಬಿಟ್ಬಿಡ್ತಾ ಇದೀವಿ. ಒಂದು ಡ್ರಾಪ್ ಗೋಮೂತ್ರವನ್ನ ಯಾವ ವಿಜ್ಞಾನಿಯು ತಯಾರಿಸೋದಿಕ್ಕಾಗಲ್ಲ, ಅಂತಹ ಶ್ರೇಷ್ಠವಾದ್ದು. ಅದರಲ್ಲಿ ಯೂರಿಕ್ ಆಸಿಡ್ ಇರೋದ್ರಿಂದ ಕೇವಲ 12 ಗಂಟೆಯಲ್ಲಿ ನಿಮ್ಗೆ ಗಿಡ ಹಸಿರು ತಿರುಗುತ್ತೆ. ಯೂರಿಯಾ ಹಾಕಿದ್ರೆ ನಿಮ್ಗೆ ಏನಾಗುತ್ತೆ, 24 ಗಂಟೆ ಬೇಕು ಹಸಿರು ಗಿಡ ಹಸಿರು ತಿರುಗಬೇಕಾದ್ರೆ. ಅಷ್ಟು ಬೇಗ ನೈಟ್ರೋಜನ್ ಸಿಗುವ ರೂಪಕ್ಕೆ ಈ ನಮ್ಮ ಗೋಮೂತ್ರದಲ್ಲಿದೆ, ಗೋಮೂತ್ರದಿಂದ ಕೊಡ್ಬೋದು. ಈ ಗೋಮೂತ್ರನ ಏನ್ ಮಾಡ್ಬೇಕು, ಗುಂಡಿ ಮಾಡಿ ನೀವು ಮರಳು ತುಂಬಿಟ್ಟು ಒಂದ್ ವಾರ ಅದನ್ನ ನೆನೆ ಹಾಕ್ಬಿಟ್ರೆ ಮರಳೆಲ್ಲ ಕಪ್ಪಗಾಗತ್ತೆ. ಆ ಕಪ್ಪಗಿರೋ ಯೂರಿಯಾ ಮರಳನ್ನ ತಗೊಂಡೋಗಿ ನೀವು ಚೆಲ್ಲಿದ್ರು ಸಹ ಈ ನೈಟ್ರೋಜನ್ ಯೂರಿಯಾ ಹಾಕಿದ್ರೆ ಎಷ್ಟು ನಿಮ್ಗೆ ತಾಕತ್ ಬರ್ತಾ ಇತ್ತು, ಅಷ್ಟು ತಾಕತ್ತು ನಾವು ಇದರಿಂದ ಮೂಲಕನೂ ಸಹ ನಾವು ಕೊಡ್ಬೋದು. ಹಾಗೆ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಗೋಮೂತ್ರ ಏನಿದೆ ಅದನ್ನ ನೆನೆ ಹಾಕಿ 10 ಲೀಟರ್ ಗೋಮೂತ್ರಕ್ಕೆ 1 kg ಬೆಲ್ಲ ಅಥವಾ ಬೆಲ್ಲ ಹಾಕ್ಬೋದು, ಇಲ್ಲ ಅಂತಂದ್ರೆ ಕಬ್ಬಿನ ರಸ ಹಾಕ್ಬೋದು, ಇಲ್ಲ ಹಳೆ ಬೆಲ್ಲ, ಇದನ್ನ ಹಾಕ್ಬಿಟ್ಟು ನೆನೆ ಹಾಕ್ಬಿಟ್ರೆ ನೀವು 12 ದಿನದವರೆಗೆ ನೆನೆ ಹಾಕ್ಬಿಟ್ರೆ ಗೋಮೂತ್ರ ತನ್ನ ವಾಸನೆನ ಕಳ್ಕೊಂಡ್ಬಿಡುತ್ತೆ. ಆಗ ಅದ್ರಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಆಗ್ಬಿಟ್ಟು ಅದನ್ನ ನೀವು ಕೀಟ ವಿಕರ್ಷಕ ಆಗಿ ಹೊಡಿಬೋದು. ಅಥವಾ ಭೂಮಿಗೆ ನೀವು ನೈಟ್ರೋಜನ್ ಪೂರೈಕೆ ಮಾಡೋದಕ್ಕೆ 1:10, 1 ಲೀಟರ್ಗೆ 10 ಲೀಟರ್ ಪ್ರಮಾಣದಲ್ಲಿ ನೀರು ಮಿಕ್ಸ್ ಮಾಡಿ ನೀವು ನೀರೊಳಗಡೆ ಹಾಯಿಸಿದ್ರೆ ಯೂರಿಯಾ ಬೇಕೇ ಆಗಿಲ್ಲ, ಯೂರಿಯಾ ಬಳಸೋ ಅಗತ್ಯ ಇಲ್ಲ. ಇದಕ್ಕೆ ನಾವು ಏಕಾಮೃತ ಅಂತ ಹೆಸರಿಟ್ಟಿದೀವಿ. ಹಾಗೆ ಇದನ್ನ ಇನ್ನೂ ಎನ್ರಿಚ್ ಮಾಡಬೇಕು ಅಂದ್ರೆ ಈ ಗೋಮೂತ್ರದಲ್ಲಿ ಬೆಳೆಯುವಂತ ಸೂಕ್ಷ್ಮಾಣು ಜೀವಿಗಳೇ ಬೇರೆ, ಹಾಗೆ ಸಗಣಿಯಲ್ಲಿ ಬೆಳೆಯುವಂತ ಸೂಕ್ಷ್ಮಾಣು ಜೀವಿಗಳೇ ಬೇರೆ. ಒಂದು ಸ್ಪೂನ್ ಸಗಣಿ ತಗೊಂಡ್ರೆ 300 ಕೋಟಿಗೂ ಅಧಿಕವಾದ ಸೂಕ್ಷ್ಮಾಣು ಜೀವಿಗಳಿದೆ. ಒಂದು ಚಿಟಿಕೆಯಲ್ಲಿ, ಒಂದು ಸ್ಪೂನ್ ಅಲ್ಲ, ಒಂದು ಚಿಟಿಕೆಯಲ್ಲಿ ಅಷ್ಟು ಸೂಕ್ಷ್ಮಾಣು ಜೀವಿಗಳು ಎಲ್ಲಿದೆ ಅಂದ್ರೆ ಹಸುವಿನ ಹೊಟ್ಟೆಯಲ್ಲಿ ನಾವು ಕೊಟ್ಟಂತ ಎಲ್ಲಾ ವಸ್ತುಗಳನ್ನ ತಿಂದು ಕರಗ್ಸೋದಿಕ್ಕೆ ಅವು ಇರ್ತಕ್ಕಂಥದ್ದು. ಅದು ನಮ್ಮ ಭೂಮಿಗೆ ಸೇರಿದ್ರೆ ಈ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಏನು ಸಾವಯವ ವಸ್ತುಗಳನ್ನ ಕರಗಿಸಿ ಭೂಮಿಗೆ ಇರ್ತಕ್ಕಂಥ ಎಲ್ಲ ಸೂಕ್ಷ್ಮಾಣು ಪೋಷಕಾಂಶಗಳನ್ನ ಕೊಡೋದಿಕ್ಕಿರೋಂಥದ್ದು. ಹಾಗಾಗಿ ನಾವೇನ್ ಮಾಡ್ಬೇಕು, 10 ಕೆಜಿ ಸಗಣಿಗೆ 10 ಲೀಟರ್ ನೀರು ಗೋಮೂತ್ರ ಹಾಕಿ 1 ಕೆಜಿ ಬೆಲ್ಲ ಹಾಕಿ ನೀವು 12 ದಿನ ಕದಡಿ ಅದನ್ನ ನೀವು ಸಿಂಪಡಣೆ ಮಾಡ್ಬೋದು, ನೀರಲ್ಲಿ ಹಾಯಿಸ್ಬೋದು. ಇಲ್ಲ ಅಂತಂದ್ರೆ ಹೊಲಗಳಿಗೆ ನೀವು ಹಾಕ್ಬೇಕು ಅಂತಂದ್ರೆ ನೀವು ಗೊಬ್ಬರ ಇದೆಯಲ್ಲ, ಏನು ತಿಪ್ಪೆ ಗೊಬ್ಬರ ಇರ್ಬೋದು, ಎರೆಹುಳ ಗೊಬ್ಬರ ಇರ್ಬೋದು, ಬೂದಿ ಇರ್ಬೋದು, ಇಲ್ಲ ಮರಳು ಇರ್ಬೋದು, ಇದ್ರ ಜೊತೆ ಮಿಕ್ಸ್ ಮಾಡ್ಬಿಟ್ಟು ನೀವು ನೆರಳಲ್ಲಿ ಒಣಗಿಸಿ ಚೀಲಕ್ಕೆ ತುಂಬಿಟ್ಕೊಂಡ್ಬಿಟ್ರೆ ನೀವು ಬೇರೆ ಗೊಬ್ಬರ ತರನೇ ನೀವು ಬಳಸ್ಬೋದು. ಇದನ್ನ ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಈಗ ಈ ಸಗಣಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಗಳು ಜೀವಿಗಳು ಬೇರೆ, ಅವು ಸಹ ನಮಗೆ ತುಂಬಾ ಬೇಗ ನಮ್ಗೆ ಅನುಕೂಲ ಮಾಡ್ತವೆ. ನೀವು ಏನು ಫರ್ಟಿಲೈಸರ್ನ ಕೊಡ್ತೀರಾ ಅದಕ್ಕಿಂತ ಹೆಚ್ಚು ಫಾಸ್ಟ್ ಆಗಿ ಬೇಗ ನಿಮಗೆ ರಿಸಲ್ಟ್ ಕೊಡುತ್ತೆ. ಜೊತೆಗೆ ನಿಧಾನಕ್ಕೆ ಎಲ್ಲ ತರದ ಸೂಕ್ಷ್ಮ ಪೋಷಕಾಂಶಗಳನ್ನ ಬಿಡ್ತಾ ಹೋಗುತ್ತೆ. 3 ವರ್ಷದವರೆಗೂ ಸಹ ಅದು ನಿಮಗೆ ಗಿಡಗಳಿಗೆ ಸಿಗುತ್ತೆ. ಇದು ಬೇಕು, ಬರೀ ಒಂದು 48 ಗಂಟೆ ಒಳಗೆ ಕರಗಿ ಭೂಮಿಯನ್ನು ವಿಷ ಮಾಡಿ, ನೀರನ್ನು ವಿಷ ಮಾಡಿ, ಗಿಡನ ವಿಷ ಮಾಡಿ, ನಮ್ಮನ್ನು ವಿಷ ಮಾಡುವಂತ ಕೆಮಿಕಲ್ ಬೇಕಾ? ಇದಕ್ಕೆಷ್ಟು ಖರ್ಚಾಗತ್ತೆ, ಅದಕ್ಕೆಷ್ಟು ಖರ್ಚಾಗತ್ತೆ, ನೀವು ಲೆಕ್ಕ ಹಾಕಿ. ನಿಮಗೆ ಶ್ರಮ ಅಂತೂ ಮಾಡಬೇಕು. ರೈತ ಅಂದವನು ಶ್ರಮವನ್ನ ಒಪ್ಕೋಬೇಕು, ಅಪ್ಕೋಬೇಕು. ಇಲ್ಲ ಅಂದ್ರೆ ಶ್ರಮ ಮಾಡಕ್ ಆಗದೆ ಇರೋರು ರೈತರ ಕೆಲಸ ಮಾಡಕ್ ಹೋಗ್ಬಾರ್ದು. ಪ್ರತಿಯೊಂದು ಶ್ರಮದಾಯಕದ ಕೆಲಸ. ಶ್ರಮ ಮಾಡಿದ್ರೆ ಏನಾಗುತ್ತೆ ನಿಮ್ಗೆ? ಆರೋಗ್ಯ ವೃದ್ಧಿ ಆಗುತ್ತೆ. ಈಗ ನೋಡಿರ್ಬೇಕು, ಕಾಯಿಲೆಗಳು ಎಲ್ಲಿ ಜಾಸ್ತಿ ಇದೆ, ಸಿಟಿಗಳಲ್ಲಿ ಜಾಸ್ತಿ. ಹಳ್ಳಿಯವರಿಗೆ ಅಷ್ಟು ಕಾಯಿಲೆ ಇಲ್ಲ. ಹಳ್ಳಿಯವರಿಗೆಲ್ಲ ಏನಂದ್ರೆ ಕಾಫಿ ಕುಡಿದು, ಟೀ ಕುಡಿದು, ಬೀಡಿ ಸೇದಿ, ಸಿಗರೇಟ್ ಸೇದಿ, ಎಣ್ಣೆ ಕುಡಿದು, ಎಣ್ಣೆ ಹೊಡೆದು ಮಾತ್ರ ಕಾಯಿಲೆಗಳು ಬರ್ತಾ ಇದೆ. ನಿಜನಾ? ಆದ್ರೆ ಸಿಟಿಯಲ್ಲಿ ಹಂಗಿಲ್ಲ. ಇಲ್ಲಿ ಅಪೌಷ್ಟಿಕತೆಯಿಂದ ಕಾಯಿಲೆ ಬಂದ್ರೆ ಅಲ್ಲಿ ಅತಿಪೌಷ್ಟಿಕತೆಯಿಂದ ಕಾಯಿಲೆ ಬರ್ತಾ ಇದೆ. ಏನ್ ಅತಿಪೌಷ್ಟಿಕತೆಯಿಂದ? ಅಲ್ಲಿ ಹೋಗ್ಬಿಟ್ಟು ಪಿಜ್ಜಾ ತಿನ್ನೋದು, ಬರ್ಗರ್ ತಿನ್ನೋದು, ಬೇಕರಿ ಪದಾರ್ಥಗಳು ತಿನ್ನೋದು, ದುಡ್ಡಿದೆ ಅಂತ ತಿನ್ಬಾರದೆಲ್ಲ ತಿನ್ನೋದು, ಹಾಡ್ಬಾರದೆಲ್ಲ ಆಡ್ತಾ ಇದ್ದಾರೆ. ಒಪ್ಕೋತೀರಾ? ಅಲ್ಲಿ ಸಂಸ್ಕೃತಿ ಇದೆ, ಇಲ್ಲ ಅಂತಲ್ಲ. ಆದ್ರೆ ಇತ್ತೀಚೆಗೆ ಅವ್ರಿಗೂ ಸಹ ಅರಿವು ಬರ್ತಾ ಇದೆ, ಒಂದೊಂದಾಗಿ ಬಿಡ್ತಾ ಇದ್ದಾರೆ. ಅಲ್ಲಿ ಏನಾಗ್ತಾ ಇದೆ, BP ಜಾಸ್ತಿ ಆಗ್ತಾ ಇದೆ, ಸ್ಥೂಲಕಾಯಗಳು ಜಾಸ್ತಿ ಆಗ್ತಾ ಇದೆ, ಹಾರ್ಟ್ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಕಿಡ್ನಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಲಿವರ್ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಒಳಗಡೆ ಇರತಕ್ಕಂತ ಅಂಗಾಂಗಗಳಿಗೆ, ಹಳ್ಳಿಯವ್ರಿಗೇನೋ ತಲೆನೋವು ಇರುತ್ತೆ, ಗ್ಯಾಸ್ಟ್ರಿಕ್ ಇರುತ್ತೆ, ಮಂಡಿ ನೋವುಗಳಿರುತ್ತೆ, ಅಲ್ಲಿಗೆ ನಿಂತೋಯ್ತು. ಹೆಣ್ಣು ಮಕ್ಕಳಿಗಾದ್ರೆ ಏನೋ ಅನಿಮಿಕ್ ಇರುತ್ತೆ, ಇಲ್ಲ ಎಕ್ಸಸ್ ಬ್ಲೀಡಿಂಗ್ ಇರುತ್ತೆ, ಇಲ್ಲ ಬ್ಲೀಡಿಂಗ್ ಆಗಲ್ಲ, ಹೆಣ್ಣು ಮಕ್ಕಳಿಗೆ ಮುಟ್ಟೆ ಆಗಲ್ಲ. ಅಂತ ಸಮಸ್ಯೆಗಳಿದ್ರೆ ಅಲ್ಲಿ ಸಿಟಿಗಳಂಗಿಲ್ಲ. ಅಲ್ಲಿ ಸಿಟಿಗಳಲ್ಲೇನೋ PCOD problem, ಗರ್ಭಾಶಯದೊಳಗಡೆ ಗುಳ್ಳೆ ಇರೋದು, ಗರ್ಭಾಶಯಕ್ಕೆ ಕ್ಯಾನ್ಸರ್ ಬರೋದು, ಸ್ತನ ಕ್ಯಾನ್ಸರ್ ಬರೋದು, ಎದೆಗಳೆಲ್ಲ ಕ್ಯಾನ್ಸರು. ಅಲ್ಲಿ ಬೀಸಂಗಿಲ್ಲ, ಕುಟ್ಟಂಗಿಲ್ಲ, ಆಡ್ಸಂಗಿಲ್ಲ, ಮಲಗಿರೋದು, ಎದ್ದೇಳೋದು, ಉಣ್ಣೋದು, ತಿನ್ನೋದು, ಇದೇ ಕೆಲಸ ಅಷ್ಟೇ ಅಲ್ಲಿ. ಹಾಗಿದ್ದಾಗ ಏನಾಗುತ್ತೆ, ದೇಹಕ್ಕೂ ಸಹ ಸರಿಯಾದ ಶ್ರಮ ಇಲ್ಲದೆ ಅಲ್ಲಿ ಕಾಯಿಲೆಗಳು ಬರ್ತಾ ಇದೆ. ಹಾಗಾಗಿ ರೈತರು ಯಾವಾಗ ಶ್ರಮಪಟ್ಟು ದುಡಿಮೆ ಮಾಡ್ತಾರೆ, ಕೃಷಿಗೆ ಅನುಕೂಲ, ಆರೋಗ್ಯಕ್ಕೆ ಅನುಕೂಲ, ಔಷಧಿ ಖರ್ಚು ಕಮ್ಮಿ ಆಗುತ್ತೆ. ಯಾಕೆ ದುಡಿಬೇಕು ಅಂದ್ರೆ, ದುಡ್ದಾಗ ಏನಾಗುತ್ತೆ, ನಮ್ಮಲ್ಲಿ ಬಾಡಿಯಲ್ಲಿ ಹೆಚ್ಚು ಕೆಲಸಗಳು ನಡೆದು ಎಲ್ಲಾ ತರದ 108 ಚಯಾಪಚಯ ಕ್ರಿಯೆಗಳು ನಡೀತದೆ ಬಾಡಿಯಲ್ಲಿ. ನಾವು ಏನೇ ತಿಂದ್ರೆ ಅದೆಲ್ಲ ಕರಗಿ ವಿಷ ಎಲ್ಲ ಬೆವರಿನ ಮೂಲಕ ಹೊರಗೆ ಬರುತ್ತೆ. ಆಯುರ್ವೇದ ಭಾಷೆಯಲ್ಲಿ ಬೆವರನ್ನು ಸಹ ಮಲ ಅಂತ ಕರೀತಾರೆ. ಮಲ, ಬೆವರು ಬರೋದು ಮಲ, ಅದು ಅದನ್ನ ಹಂಗೆ ಇಟ್ಕೋಬಾರದು ನಾವು. ಈಗ ಎಲ್ಲರೂ ಸಹ ಶ್ರಮಪಟ್ಟು ಕೆಲಸ ಮಾಡದೇ ಇರೋದ್ರಿಂದ ಏನಾಗ್ತಾ ಇದೆ, ನಮ್ಮ ದೇಹದಲ್ಲಿ ವಿಷ ಜಾಸ್ತಿ ಆಗ್ತಾ ಇದೆ, ವಿಷ ಹೊರಗೆ ಬರ್ತಾ ಇಲ್ಲ. ಇದನ್ನೆಲ್ಲ ಲಿವರ್ ಕ್ಲೀನ್ ಮಾಡ್ತಾ ಇದೆ. ಲಿವರ್ ಕ್ಲೀನ್ ಮಾಡಕ್ ಆಗದೆ ಇರುವಷ್ಟು ವಿಷ ನಮ್ಮ ದೇಹಕ್ಕೆ ಬರ್ತಾ ಇದೆ. ಒಂದಲ್ಲ ಎರಡಲ್ಲ ವಿಷ, ಅಂತಿಂತ ವಿಷ ಅಲ್ಲ. ನಾವು ಬಳಸ್ತಾ ಇರ್ತಕ್ಕಂಥ ಪೇಸ್ಟ್ ವಿಷ, ಸೋಪುಗಳ ವಿಷ, ಶಾಂಪುಗಳ ವಿಷ, ಸಬೀನಾ ಪೌಡರ್ ವಿಷ, ಏನೆಲ್ಲ ನಾವು ಮನೆಗೆ ಅಂಗಡಿಯಿಂದ ತರ್ತಾ ಇದೀವಿ, ಆಧುನಿಕವಾದ ಏನೆಲ್ಲ ವಸ್ತುಗಳಿದೆ, ಎಲ್ಲವೂ ವಿಷಮಯ ಆಗ್ಬಿಟ್ಟಿದೆ. ನೀವು ಇದು ತರ್ಬೋದು, ಉಪ್ಪಿನಕಾಯಿ ತರ್ಬೋದು, ಸಾಸ್ ತರ್ಬೋದು, ಕೆಚಪ್ ತರ್ಬೋದು, ಎಲ್ಲವೂ ಸಹ ವಿಷ ಆಗ್ಬಿಟ್ಟಿದೆ. ಅದಕ್ಕೆ ಬಳಸ್ತಾ ಇರ್ತಕ್ಕಂಥ ಪ್ರಿಸರ್ವೇಟಿವ್ ಇರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು, ಎಲ್ಲವೂ ವಿಷ ನಮ್ಮ ದೇಹಕ್ಕೆ ಹೊರಗಡೆಯಿಂದ ಹೋದ್ರೆ ಆಹಾರದ ಮೂಲಕ ವಿಷ ಹೋಗ್ತಾ ಇದೆ. ಪೇಸ್ಟ್ ಬಳಸಿದ್ರೆ ಅದ್ರಲ್ಲಿ ನಾನು ಹಿಂದೆ ಒಂದ್ಸಲ ಹೇಳಿದ್ದೆ, 11 ತರದ ಕೆಮಿಕಲ್ ಇದೆ, ಸೋಪ್ಗಳಲ್ಲಿ 33 ತರದ ಕೆಮಿಕಲ್ಗಳಿದೆ, ಸಬೀನಾ ಪೌಡರ್ನಲ್ಲಿ ಪಾತ್ರೆ ತೊಳೆದ್ರೆ 9 ಸಲ ತೊಳೆದ್ರೂ ಸಹ ಮತ್ತೆ ಅದರಲ್ಲಿ ನೊರೆ ಬರ್ತಾ ಇದೆ. ಈ ನೊರೆಯಲ್ಲಿ ಏನಪ್ಪಾ ಅಂದ್ರೆ ಟ್ರೈಕ್ಲೋಸಾನ್ ಅಂತ ಕೆಮಿಕಲ್ ಇದೆ. ಈ ಕೆಮಿಕಲ್ ಏನ್ ಮಾಡುತ್ತೆ, ನೊರೆಕಾರಕ, ನೊರೆನ ಜಾಸ್ತಿ ಬರೋಂಗ್ ಮಾಡ್ತಾರ ಅವರು. ನಾವು ನೊರೆ ಬರೋದು ಒಳ್ಳೇದು, ನಾವು
ಸರ್ ಸರ್ ಪತಂಜಲಿ ಸೋಪ್ನಲ್ಲೂ ವಿಷ ಇದೆಯಾ?
ಪತಂಜಲಿ ಸೋಪ್ಗಳಲ್ಲೂ ಯಾವುದು ಸೋಪಿನ ರೂಪಕ್ಕೆ ತರ್ತಾರೆ ಎಲ್ಲರೂ ಇದೆ, ಕಡಿಮೆ ಇದೆ, ಕಡಿಮೆ ಇದೆ ಅಂತ ಹೇಳ್ಬೋದು ನಾವು ಅಷ್ಟೇ ಹೊರತು ವಿಷ ಇಲ್ಲ ಅಂತ ನಾವು ಹೇಳಲಿಕ್ಕೆ ಬರೋಲ್ಲ.
ಅವ್ರು ಇಲ್ಲ ಅಂತ ಇದ್ದಾರಲ್ಲ,
ವಿಷ ಇಲ್ಲದೆ ಸೋಪ್ ಮಾಡಕ್ಕಾಗಲ್ಲ ಅವ್ರು.
ಎಲ್ಲ ಗಿಡಮೂಲಿಕೆಗಳಲ್ಲಿ ಮಾಡ್ತಾ ಇದ್ರು.
ನೀವು ಅದರಲ್ಲಿ ಬರ್ದಿರ್ತಾರೆ, ಅದರಲ್ಲಿ ಬರ್ದಿದ್ದಾರೆ ನೋಡಿ ಏನಂತ, ಸೋಪ್ ಫಾರಂ ಬರ್ಬೇಕಂದ್ರೆ ಅಲ್ಲಿ ಇಂಗ್ರೀಡಿಯೆಂಟ್ ಇದೆ.
ಹಾಂ, ನಂಬೇಕನ್ನಲ್ಲ. ಹಾಂ, ಹ್ಞೂ,
ಆ ಇಂಗ್ರೀಡಿಯೆಂಟ್ ನೀವು ಹೋದ್ರೆ ನಿಮಗೆ ಗೊತ್ತಾಗತ್ತೆ, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರು ಏನಂದ್ರೆ ವಿಷ ರಾಸಾಯನಿಕಗಳಲ್ಲಿರುವಷ್ಟು ವಿಷ ಇಲ್ಲದೆ ಇರ್ಬೋದು, ಕಡಿಮೆ ಇರುತ್ತೆ, ಗಿಡಮೂಲಿಕೆಗಳನ್ನು ಸೇರಿಸಿ ಮಾಡಿದ್ದಾರೆ.
ಅಲ್ಲ.
ಈಗ ನೀವು ಪೇಸ್ಟ್ ಅನ್ನ ತೆಗೆದು ನೋಡಿ, ಕೆಳಗಡೆ ಒಂದು ಕಪ್ಪು ಮಾರ್ಕ್ ಇರುತ್ತೆ, ಕೆಲವಕ್ಕೆ ನೀಲಿ ಮಾರ್ಕ್ ಇದೆ, ಕೆಲವರಿಗೆ ಹಸಿರು ಮಾರ್ಕ್ ಇದೆ. ಆ ಕಪ್ಪು ಮಾರ್ಕ್ ಯಾವ್ದಿದೆ 100% ವಿಷ, ಯಾವುದು ಸ್ವಲ್ಪ ಹಸಿರು ಮಾರ್ಕ್ ಇದೆ ಅದಕ್ಕೆ ಗಿಡಮೂಲಿಕೆಗಳು ಮತ್ತು ಕೆಮಿಕಲ್ ಹಾಕಿರ್ತಾರೆ. ಪೂರ್ತಿ ಗಿಡಮೂಲಿಕೆ ಹಾಕಿರೋದಕ್ಕೆ ಒಂದು ಬೇರೆ ನೀಲಿ ಇರುತ್ತೆ. ಆ ತರದ್ದು ಬೇರೆ ಬೇರೆ ಕಲರ್ ಅಲ್ಲಿ ಐಡೆಂಟಿಫೈ ಮಾಡೋದಕ್ಕೆ ಮಾರ್ಕ್ ಕೊಟ್ಟಿರ್ತಾರೆ, ಅದಕ್ಕೂ ಮಾರ್ಕ್ ಇರುತ್ತೆ, ಪತಂಜಲಿ ಅವರದಕ್ಕೂ ಮಾರ್ಕ್ ಇರುತ್ತೆ. ನಾವು ಏನ್ ಹೇಳ್ಬೋದು ಅಂತಂದ್ರೆ ಇದ್ದದ್ರಲ್ಲಿ ವಾಸಿ ಅಂತ ಹೇಳ್ಬೋದೇ ಹೊರತು 100% ಯಾವ್ದನ್ನ ನಿಮ್ಗೆ ಹೇಳ್ಕೊಡ್ತೀನಿ, ನೀವು ಮಾಡ್ಬೇಕು. ನಿಮ್ಮ ಹತ್ರ ಇರೋದು ಮಾತ್ರ 100%, ಅದನ್ನ ಮಾತ್ರ ನೀವು ಒಪ್ಪಕ್ ತಯಾರಿಲ್ಲ. ಬೇವಿನ ಕಡ್ಡಿ ಬಳಸಿ ಅಂದ್ರೆ ಯಾರು ಬಳಸ್ತೀರಾ? 100% ಕೆಮಿಕಲ್ ಫ್ರೀ. ಆದ್ರೂ ಸಹ ಅದರಲ್ಲಿ 60 ತರದ ಜೀವ ರಾಸಾಯನಿಕಗಳಿದೆ, ಯಾವ ತೊಂದರೆಯನ್ನೂ ಮಾಡಲ್ಲ. ಇದನ್ನ ಬಳಸಬೇಕಾಗಿರೋದು ನಾವು. ನೀವೇ ಪೇಸ್ಟ್ ಮಾಡ್ಕೊಳ್ಳಿ, ನೀವೇ ಪೌಡರ್ ಮಾಡ್ಕೊಳ್ಳಿ. ನಂಜನಗೂಡು ಹಲ್ಪುಡಿ ಕೇಳಿರ್ಬೇಕು ನೀವು. ನಂಜನಗೂಡು ಹಲ್ಪುಡಿ 10 ರೂಪಾಯಿಗೆ ಸಿಗ್ತಾ ಇತ್ತಾಗ, 5 ರೂಪಾಯಿಗೆಲ್ಲ ಸಿಗ್ತಾ ಇತ್ತು, 2 ರೂಪಾಯಿಗೆ ಸಿಗ್ತಿತ್ತು ನಿಮ್ ಕಾಲದಲ್ಲಿ. ನಮ್ ಕಾಲಕ್ಕೆಲ್ಲ 10-12 ರೂಪಾಯಿ ಮೀರ್ತದು. ಅಲ್ಲಿ ಒಂದ್ಸಲ ಮೊನ್ನೆ ಏನಾಯ್ತು ಅಂತ, ನಂಜನಗೂಡಲ್ಲಿ ಯಾರೋ ಫಾರಿನರ್ ಬಂದು ಕೇಳಂತ ಹಲ್ಪುಡಿ ಕೊಡಿ ಅಂತ. ಅವ್ರ ಹಲ್ಪುಡಿನ ಏನ್ ಮಾಡಿದ್ರು, 50 ರೂಪಾಯಿಗೆ ಮಾರಿದ್ರಂತೆ, 10 ರೂಪಾಯಿ. ನೋಡಿ ಹಿಂಗೆ ನಮ್ಮ ದೇಶದ ಪರಿಸ್ಥಿತಿ ಹೆಂಗಿದೆ. ಅವ್ರಿಗೆ ಗೊತ್ತಿತ್ತು, ಕೇಳಿದ್ರಂತೆ ನಿಮ್ಗೆ ಅವರು ಚೀಟ್ ಮಾಡ್ತಾರೆ ಅಂತ. ಇಲ್ಲ, ನಮ್ಗೆ ಗೊತ್ತಿದೆ 10 ರೂಪಾಯಿ ರೇಟ್ ಅಂತ ಗೊತ್ತು, ನಮ್ಗೆ 50 ರೂಪಾಯಿ ಕೊಡಕ್ ಖುಷಿ ಇದೆ, ಇದರಲ್ಲಿ ಕೆಮಿಕಲ್ ಇಲ್ಲ ಅಂತ ಹೇಳಿದ್ರಂತೆ. ಮೊನ್ನೆ ನಡೀತು ನನ್ಗೆ ಘಟನೆ ಏನು, ಚನ್ನಪಟ್ಟಣದಲ್ಲಿ ಫಾರಿನರ್ಸ್ ಯಾರೋ ಇಬ್ರು ಬಂದು ಕಬ್ಬಿನ ಹಾಲು ಕುಡಿತಾ ಇದ್ರು, ಕಬ್ಬಿನ ಹಾಲು ಕೇಳಿದ್ ಕೊಡಿ ಅಂತ. ಪಾಪ ಅವ್ರು ಏನ್ ಮಾಡಿದ್ರು, ಫಾರಿನರ್ ಅಂದ್ಬಿಟ್ಟು ಅವನು ಲೋಟ ಕೊಟ್ಟ, ಯಾವ್ದು ಪ್ಲಾಸ್ಟಿಕ್ ಪೇಪರ್ ಅಲ್ಲಿ ಮಾಡಿರೋದು, ಪ್ಲಾಸ್ಟಿಕ್ ಅಲ್ಲ ಪೇಪರ್ ಅಲ್ಲಿ ಮಾಡಿದ್ದಾರೆ ಈಗ ಪೇಪರ್ ಅಲ್ಲಿ. ಅದು ಅವರು ಬೇಡಿ ನಮ್ಗೆ ಇದ್ರಲ್ಲಿ ಕೊಡಬೇಡಿ, ನೀವು ಲೋಟದಲ್ಲಿ ಕೊಡಿ ಅಂತ. ಮಾಮೂಲಿ ಎಲ್ಲರೂ ಕಚ್ಚಿ ಕುಡಿಯೋ ಲೋಟದಲ್ಲಿ ಕೇಳಿದ್ರು ಅವ್ರು. ಅವ್ರಿಗೆ ಆಶ್ಚರ್ಯ ಆಯ್ತಂತೆ, ಇಲ್ಲ ಸರ್ ಇದು ಯಾರೋ ಬಳಸಿಲ್ಲ ತಗೊಳ್ಳಿ ಅಂತಂದಂತೆ, ಅರ್ಧಂಬರ್ಧ ಇಂಗ್ಲಿಷ್ ಅಲ್ಲಿ ಅಥವಾ ಅವ್ನಿಗೆ ಬಂದಷ್ಟು. ಇಲ್ಲ ಇಲ್ಲ ಅದು ಕೆಮಿಕಲ್ ಇದೆ, ಅದಕ್ಕೆ ನಾವು ಬಳಸಲ್ಲ ಅಂತ. ಅದಕ್ಕೆ ಮೇಣ ಮೆತ್ತಿರ್ತಾರೆ, ಬಿಸಿ ಆದ್ರೆ ಅಥವಾ ಕಬ್ಬಿನ ಹಾಲು ಹಾಕಿದ್ರೆ ಕರಗತ್ತೆ. ಅಷ್ಟು ಅವ್ರಿಗೆ ಈ ರಾಸಾಯನಿಕಗಳ ಬಗ್ಗೆ ತುಂಬಾ ಕಾನ್ಶಿಯಸ್ ಪ್ರಜ್ಞೆ ಇದೆ. ಹಾಗಾಗಿ ನಾವೇನ್ ಮಾಡ್ಬೇಕು, ನಾನು ಇದೇ ಊರಲ್ಲಿ ನಾನು ಚಾಮರಾಜನಗರದಲ್ಲಿದ್ದಾಗ ವಿಷಮುಕ್ತ ರಾಸಾಯನಿಕ ಮುಕ್ತ ಔಷಧಿಗಳನ್ನ ನಾವು ಮಾಡ್ಬೇಕಂತ ಹೇಳಿ ಮಾಡ್ದು, ಹಲ್ಪುಡಿ ಮಾಡ್ದು. ಏನ್ ಹಲ್ಪುಡಿ ಮಾಡ್ದು, ಕಡ್ಲೆ ಹಿಟ್ಟು, ಇದು ರಾಗಿ ಹಿಟ್ಟಿದೆಯಲ್ಲ, ರಾಗಿ ಹಿಟ್ಟು, ಅದಕ್ಕೇನು ಒಂದಿಷ್ಟು ಚಕ್ಕೆ, ಒಂದಿಷ್ಟು ಲವಂಗ, ಒಂದಿಷ್ಟು ಪಚ್ಚಕರ್ಪೂರ, ಉಪ್ಪು, ಚಕ್ಕೆ ಲವಂಗ ಉಪ್ಪು ಶುಂಠಿ, ಇದನ್ನ ನೀವು ಪೌಡರ್ ಮಾಡ್ಬಿಟ್ಟು ರಾಗಿ ಹಿಟ್ಟಿಗೆ ನೀವು ಹಾಕೊಂಡು ಹಲ್ಲುಜ್ಜಿ, ನಿಮ್ಗೆ ಯಾವುದೇ ಸಮಸ್ಯೆ ಬರಲ್ಲ. ನಾವು ಸಾವಿರಾರು ಪ್ಯಾಕೆಟ್ ಮಾರಿದ್ವಿ. ನಾವು ಹಳ್ಳಿಯಲ್ಲಿ ಒಂದ್ ಗಾಡಿಲಿ ಆರೋಗ್ಯ ರಥ ಅಂತ ಒಂದ್ ಗಾಡಿ ಬರ್ತಿತ್ತು, ಕೆಲವ್ರಿಗೆ ನೆನಪಿದೆಯಲ್ಲ ಗೊತ್ತಿಲ್ಲ, ಅದ್ರಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೋ. ಹಲ್ಪುಡಿ ಇಲ್ದೇನೆ ಹೋಗಂಗಿರ್ಲಿಲ್ಲ ಹಳ್ಳಿಗೆ. ನೀವು ಅದ್ ತರದೆ ಯಾಕೆ ಬಂದಿರ, ಬರಬೇಡಿ ನಮ್ಮೂರಿಗೆ ಅಂತ ಹೇಳಿಸ್ಕೊಂಡಿದ್ವಿ ನಾವು. ಅಂತ ಶ್ರೇಷ್ಠವಾದ್ದು ತಿನ್ಕೊಂಡ್ಬಿಡ್ಬೋದು ಇದನ್ನ, ಯಾವುದೇ ಸಮಸ್ಯೆ ಇಲ್ಲ ನಿಮಗೆ. ಚಕ್ಕೆ ಆಗ್ಲಿ, ಲವಂಗ ಆಗ್ಲಿ, ಶುಂಠಿ ಆಗ್ಲಿ, ಉಪ್ಪಾಗ್ಲಿ, ಪಚ್ಚಕರ್ಪೂರ ಆಗ್ಲಿ, ಏನ್ ಸಮಸ್ಯೆ ಆಗತ್ತೆ? ಹೌದಲ್ವಾ? ಅದು ಕಡಿಮೆ ಕ್ವಾಂಟಿಟಿ. ಹಾಗಾಗಿ ಮಕ್ಕಳಿಗಂತೂ ತುಂಬಾ ಸರ್ವಶ್ರೇಷ್ಠ. ಈ ತರದ್ ನಾವು ಮಾಡ್ಕೋಬೇಕು. ಹೊಂಗೆ, ಆಲ, ಅರಳಿ, ಮತ್ತಿ, ಗೊಬ್ಬಳಿ ಈ ಮರದ ತೊಗಟೆ ತಂದು ಕುಟ್ಟಿ ಪೌಡರ್ ಮಾಡ್ಕೊಂಡು ನೆರಳಲ್ಲಿ ಒಣಗಿಸಿ ನೀವು ಮಾಡಿಟ್ಕೊಂಡು ಅದ್ರಲ್ಲಿ ಹಲ್ಲುಜ್ಜಿದ್ರೆ ಸರ್ವಶ್ರೇಷ್ಠ. ಪಟಿಕೆ ಗಿಡ ಗೊತ್ತಿರ್ಬೇಕು ನಿಮ್ಗೆ, ಅದಕ್ಕೆ ವಜ್ರದಂತಿ ಅಂತ ಕರೀತಾರೆ. ನೀವು ಕೇಳಿರ್ಬೇಕು, ವಜ್ರದಂತಿ ಪೇಸ್ಟ್ ಎಲ್ಲ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಈ ವಜ್ರದಂತಿ ಯಾವ್ದಂದ್ರೆ ಪಟಿಕೆ ಗಿಡ, ಇನ್ಯಾವುದೂ ಅಲ್ಲ. ಆ ಪಟಿಕೆ ಗಿಡದ ಬೇರು ಕಾಂಡ, ಅದನ್ನ ನೀವು ಪೌಡರ್ ಮಾಡಿ ಹಲ್ಲುಜ್ಜಿದ್ರೆ ಹಲ್ಲು ವಜ್ರದಂತೆ ಆಗತ್ತೆ, ಫಳ ಫಳ ಹೊಳಿತದೆ. ಇನ್ನೇನು ಬೇಕಿಲ್ಲ ನೀವು. ಇದ್ದಲು, ಉಪ್ಪು, ಪಚ್ಚಕರ್ಪೂರ. ಆದ್ರೆ ಇದ್ದಲಿಗೆ ಪ್ಲಾಸ್ಟಿಕ್ ಹಾಕಿರ್ಬಾರ್ದು. ನೀವು ಯಾವುದೇ ಮರ ಇದೆ ಅದನ್ನ ನೀವು ಹಳೆ ಒಲೆಯಲ್ಲಿ ನೀವು ಮಾಡ್ಕೊಂಡು ಆ ಇದ್ದಲನ್ನ ಬೇಯಿಸ್ಕೊಂಡು ನೀವು ಅದು ಚೆನ್ನಾಗಿ ಬೆಂಕಿಲಿ ಬೆಂದಿರೋದ್ರಿಂದ ಯಾವುದೇ ಸಮಸ್ಯೆ ಆಗಲ್ಲ. ಆ ಇದ್ದಲನ್ನ ತಂದ್ಬಿಟ್ಟು ನೀವು ಪಚ್ಚಕರ್ಪೂರ ಉಪ್ಪು ಹಾಕೊಂಡು ಉಜ್ಜಿ ನಿಮ್ಗೆ ಅತ್ಯಂತ ಸರ್ವಶ್ರೇಷ್ಠ. ಇದ್ಲೇನು ಆಲ್ಕಲೈನಿಟಿ, ಕ್ಷಾರೀಯ ಗುಣ ಇದೆ, ಹೊಟ್ಟೆಯಲ್ಲಿ ಆಸಿಡ್ ಇದೆ, ಅದು ಹೋದ್ರೆ ಆ ಹೊಟ್ಟೆಲಿರ್ತಕ್ಕಂಥ ಆಸಿಡ್ ಅನ್ನ ನ್ಯೂಟ್ರಲೈಸ್ ಮಾಡೋದ್ರಿಂದ ನಿಮ್ಗೆ ಸರ್ವಶ್ರೇಷ್ಠ, ಯಾವುದೇ ಸಮಸ್ಯೆ ಇಲ್ಲ, 1 ರೂಪಾಯಿ ಖರ್ಚಿಲ್ಲ. ಉಗ್ಗಿದ್ರೆ ಯಾವುದೇ ಸೂಕ್ಷ್ಮಾಣು ಜೀವಿಗಳು ಸತ್ತು ಹೋಗೋದಿಲ್ಲ. ಆದ್ರೆ ಪೇಸ್ಟ್ ನ ಬಳಸೋದ್ರಿಂದ ನಿಮ್ಗೆ ಏನಾಗುತ್ತೆ, ಪೇಸ್ಟ್ ಇಂದ ನಿಮ್ಗೆ ಎಲ್ಲಾ ತರದ ಸೂಕ್ಷ್ಮಾಣು ಜೀವಿಗಳು ಸಾಯುತ್ತೆ. ಬಾಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಸುಮಾರು 80 ತರದ ಸೂಕ್ಷ್ಮಾಣು ಜೀವಿಗಳಿದೆ, ಕೋಟ್ಯಾನುಕೋಟಿ ಸೂಕ್ಷ್ಮಾಣು ಜೀವಿಗಳು. ಈಸೋಫೆಗಸ್ ಕರಳಲ್ಲಿ ಅನ್ನನಾಳದಲ್ಲೂ ಸಹ 120 ತರದ ಸೂಕ್ಷ್ಮಾಣು ಜೀವಿಗಳಿದೆ. ಇದನ್ನ ನಾವು ಕೊಲ್ಲೋದಿಕ್ ಸಾಧ್ಯ ಇಲ್ಲ. ಅದಕ್ಕೆ ಮಲ್ಟಿಪ್ಲೈ ಆಗುವಂತ ತಾಕತ್ತಿರೋದ್ರಿಂದ ನಮ್ಮ ದೇಹಕ್ಕೆ ಈ ಎಲ್ಲ ತರದ 11 ಕೆಮಿಕಲ್ಗಳನ್ನ ನಾವು ಬ್ರಷ್ ಮಾಡುವಾಗ್ಲೇ ಬಾಯಲ್ಲಿರ್ತಕ್ಕಂಥ ಏನು ಚರ್ಮದ ಪದರ ಇದೆ ಅದು ಒಳಗಡೆ ಹೋಗೋದ್ರಿಂದ ಕ್ಯಾನ್ಸರ್ ಕಾರಕ. ಹಾಗಾಗಿ ನಾವು ಇದನ್ನ ಬಳಸ್ಲಿಕ್ಕೆ ಹೋಗ್ಬಾರ್ದು.
ಈಗ ನಾನು ಹೇಳ್ತಾ ಇರೋದ್ರಲ್ಲಿ ಏನೋ ಸಮಸ್ಯೆ ಇದೆಯಾ ನಿಮಗೆ? ಓಕೆ, ಹಾಗಾಗಿ ನೀವು ಮಾಡ್ಕೊಂಡು ಬಳಸಿದ್ರೆ ಅದು ನೀವು ಉಗಿದ್ರು ಬಾಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಹೋದ್ರೆ ಹೋಗ್ಲಿ, ಆ ಉಗಿದಾಗ ಅಲ್ಲಿ ಏನಾಗ್ತೀವಿ, ಆ ಎರೆಹುಳ ಆಗ್ಬೋದು, ಆ ಸೂಕ್ಷ್ಮಾಣುಜೀವಿಗಳಾಗ್ಬೋದು, ಎರೆಹುಳನ ಅವಲಂಬಿಸಿರ್ತಕ್ಕಂಥ ಇನ್ನಿತರ ಕೀಟಗಳಾಗ್ಬೋದು, ಪ್ರಾಣಿ ಪಕ್ಷಿಗಳಾಗ್ಬೋದು, ಎಲ್ಲವೂ ಸಾಯ್ತಾ ಇದೆ. ಹೀಗಾಗಿ ನಾವು ಮಾಡ್ತಾ ಇರುವಂತ ಪ್ರತಿಯೊಂದು ಕೆಲಸಗಳು ಸಹ ಪ್ರಕೃತಿ ಪರಿಸರ ವಿಶ್ವಕ್ಕೆ ಮಾರಕ ಆಗ್ತಾ ಇದೆ, ನಮ್ಮ ದೇಹಕ್ಕೆ ಮಾರಕ ಆಗ್ತಾ ಇದೆ ಹೊರತು ಪೂರಕವಾಗಿಲ್ಲ. ಈ ವಿಷಯಗಳು ಜಾಸ್ತಿ ಆಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ, ಎಲ್ಲ ಜೀವಿಗಳ ರಾಶಿ ಹಾಳಾಗೋದಲ್ಲದೆ ನಮ್ಮ ದೇಹನೂ ಹಾಳಾಗ್ತಾ ಇದಕ್ಕೆ ಎಚ್ಚರ ಇರಬೇಕು. ಹಾಗೇನೆ ಸೋಪ್ಗಳು ಅಷ್ಟೇ, ನಾವು ಸೋಪ್ ಏನೀಗ ನಾವು ತುಂಬಾ ಹೆಲ್ತ್ ಕಾನ್ಶಿಯಸ್, ಕೆಮಿಕಲ್ಲೇ ಬೇಡ ಅಂದ್ರೆ ಏನ್ ಮಾಡ್ಬೇಕು, ನೈಸರ್ಗಿಕವಾದ್ದು ಏನು ಸೀಗೆ ಪುಡಿ, ಅಂಟುವಾಳ ಪುಡಿ, ಚುಜ್ಜಲ್ ಪುಡಿ, ಎಲ್ಲ ತರದ್ದು ಏನು ಮನೆಯಲ್ಲಿ ಬಳಸ್ತೀವಿ ನಾವು, ನಿಂಬೆ ಸಿಪ್ಪೆ, ದಾಳಿಂಬೆ ಸಿಪ್ಪೆ, ಮೂಸಂಬಿ, ಕಿತ್ಲೆ ಸಿಪ್ಪೆಗಳನ್ನೆಲ್ಲ ನೆರಳಲ್ಲಿ ಸಿಕ್ಕದಾಗ ಸಿಕ್ಕದಷ್ಟು, ಸಾಧ್ಯ ಆದಾಗ ಸಾಧ್ಯ ಆದಷ್ಟು ಇದನ್ನೆಲ್ಲ ನೆರಳಲ್ಲಿ ಒಣಗಿಸ್ಬಿಟ್ಟು ನಾವು ಕುಟ್ಟಿ ಪೌಡರ್ ಮಾಡಿ ಈ ಒಂದು ಯಾವುದು ಸೀಗೆ ಪುಡಿ, ಅಂಟುವಾಳ ಪುಡಿ, ಚುಜ್ಜಲು ಪುಡಿ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ.